ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಈಗ ಅಂತಿಮ ಘಟ್ಟಕ್ಕೆ ಬಂದಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಅಂದುಕೊಳ್ಳದಂತಹ ಟ್ವಿಸ್ಟು ಮತ್ತು ಟರ್ನ್ಗಳನ್ನು ಕೊಡ್ತಾ ಇದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಯಾರು ಕೂಡ ಊಹೆ ಮಾಡಲಂತಹ ಸ್ಪರ್ಧಿಗಳು ಈಗ ಉಳ್ಕೊಂಡಿದ್ದಾರೆ, ಹೋಗಿದ್ದಾರೆ, ಎಲ್ಲವೂ ಕೂಡ ಆಗ್ತಿದೆ. ಬಹುಶಃ ಶನಿವಾರ ನಡೆದಂಥ ಎಲಿಮಿನೇಷನ್ ಇರ್ಬೋದು, ಇವತ್ತು ನಡೆದಂಥ ಎಲಿಮಿನೇಷನ್, ಭಾನುವಾರ ನಡೆದಂಥ ಎಲಿಮಿನೇಷನ್ ಇರ್ಬೋದು, ಇವೆಲ್ಲದೂ ಕೂಡ ನಿಮ್ಮ ನಮ್ಮ ಎಲ್ಲರ ಕಲ್ಪನೆಯನ್ನು ಕೂಡ ಮೀರಿ ನಡೆದಿದೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ನಡೆದಿರುವಂತಹ ಅಷ್ಟೂ ಎಲಿಮಿನೇಷನ್ಗಳು ಕೂಡ ಈ ಬಾರಿ ಅಂತಹದ್ದೇ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಬಿಗ್ ಬಾಸ್ ಮನೆಗೆ ಬಂದಂಥ ಇಪ್ಪತ್ತು ಜನ ಸ್ಪರ್ಧಿಗಳಲ್ಲಿ ಅಷ್ಟು ಜನ ಹೋಗಿದ್ದು, ಅಂದ್ರೆ ಇತಿಹಾಸದಲ್ಲಿ ಯಾರು ಕೂಡ ಹೋಗದಷ್ಟು ಸ್ಪರ್ಧಿಗಳು ಈ ಬಾರಿ ಬಿಗ್ ಬಾಸ್ನಿಂದ ಹೊರಗಡೆ ಹೋಗಿದ್ದಾರೆ. ಅಂದ್ರೆ ಬೇರೆ ಬೇರೆ ಕಾರಣಗಳಿಂದ ಹೊರಗಡೆ ಹೋಗಿದ್ದಾರೆ. ಎಲಿಮಿನೇಷನ್ ಆಗದಂಥ ಸ್ಪರ್ಧಿಗಳು ಕೂಡ ರೋಚಕ ಘಟ್ಟದಲ್ಲಿ ಹೊರಗಡೆ ಹೋಗಿದ್ದಾರೆ. ಶನಿವಾರ ಹೋಗಿರುವಂಥ ಸ್ಪರ್ಧಿ ಭವ್ಯ ಕೂಡ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಭವ್ಯ ಟಾಪ್ ಅಷ್ಟು ಬಾಟಮ್ಗೆ ಬಂದು ಟಾಪಲ್ಲಿ ಇರಬೇಕಾದಂಥ ಸ್ಪರ್ಧಿ ಹೊರಗಡೆ ಹೋಗ್ತಾರೆ ಅಂತೇಳಿ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಭಾನುವಾರನೂ ಕೂಡ ಹಾಗೆ ನೋಡಿ, ಮೊದಲಿಗೆನೆ ಮಂಜು, ಉಗ್ರಂ ಮಂಜು ಹೋಗ್ತಾರೆ, ಆನಂತರ ಮೋಕ್ಷಿತಾ ಹೋಗ್ತಾರೆ, ಆನಂತರ ರಜತ್ ಹೋಗ್ತಾರೆ. ಹೀಗೆ ಈ ಒಂದು ಲೈನ್ನಲ್ಲಿ ಹೊರಗಡೆ ಹೋಗುವಂತಹ ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ನೀವು ಕಲ್ಪನೆ ಮಾಡಿರ್ಲಿಕ್ಕಿಲ್ಲ, ಅಥವಾ ಬಿಗ್ ಬಾಸ್ನನ್ನ ವೀಕ್ಷಣೆ ಮಾಡ್ತಿರುವಂಥವ್ರು ಇರ್ಬೋದು. ಅಥವಾ ಈ ಸಲ ಏನು ಓಟ್ ಬಿದ್ದಿದೆ ನೋಡಿ, ಓವರ್ ಆಲ್ ಆಗಿ ಐದು ಕೋಟಿ ಓಟು, ಅಷ್ಟು ಸಲ ವೋಟ್ ಮಾಡಿದವರು ಕೂಡ ಒಂದು ಐದು ಕೋಟಿ ಏನು ಓಟ್ ಬಿದ್ದಿದೆಯಲ್ಲ, ಅವ್ರು ಅಷ್ಟೂ ಜನನು ಕೂಡ ಏನು ಆ ರೀತಿ ಕಲ್ಪನೆಯನ್ನು ಮಾಡಿರ್ಲಿಲ್ಲ. ಆ ಒಂದು ಡಿಸೈನಿಂಗ್ ಆರ್ಡರ್ ಅಥವಾ ಆರ್ಡರ್ಗಳು ಏನಿದಾವೆ ಆ ರೀತಿ ಇರ್ಲಿಕ್ಕಿಲ್ಲ ಅಂತ ಹೇಳ್ಬಿಟ್ಟು, ಅಥವಾ ಈ ರೀತಿ ಇರಬಹುದು ಅಂತೇಳಿ ಅವ್ರು ಯಾರು ಕೂಡ ಕಲ್ಪನೆ ಮಾಡಿರ್ಲಿಕ್ಕಿಲ್ಲ. ಒಂದು ಕ್ಲಾರಿಟಿಯನ್ನ ಬಿಗ್ ಬಾಸ್ ಟೀಮ್ನವ್ರು ಕೊಡಬೇಕಾಗಿತ್ತು ಅಥವಾ ಸುದೀಪ್ ಕೊಡಬೇಕಾಗಿತ್ತು. ಅಲ್ಲಿ ಬಿದ್ದಿರೋದು ಐದು ಕೋಟಿ ವೋಟ್ಸ್, ಐದು ಕೋಟಿ ಜನರಲ್ಲ, ಐದು ಕೋಟಿ ಜನರಲ್ಲ, ಒಬ್ರಿಗೆ ತೊಂಬತ್ತೊಂಬತ್ತು ವೋಟ್ ಮಾಡುವಂತ ಅವಕಾಶ ಇತ್ತು. ಸೊ that ಅಲ್ಲಿ ಐದು ಕೋಟಿ ವೋಟ್ ಬಂದಿದೆ ಕರೆಕ್ಟು, ಬಟ್ ಆ ಐದು ಕೋಟಿ ವೋಟಲ್ಲಿ ಡಿವೈಡ್ ಆಗಿತ್ತೆ. ಡಿವೈಡ್ ಆಗಿ ತೊಂಬತ್ತೊಂಬತ್ತು ಡಿವೈಡೆಡ್ ಬೈ ಒಬ್ರಿಗೆ, ಒಬ್ರಿಗೆ ತೊಂಬತ್ತೊಂಬತ್ತು ಓಟು ಅಂತ ಹೇಳಿದ್ರೆ ಅದು ಡಿವೈಡ್ ಆಗಿ ಓಟಿಗೆ ಬಿದ್ದಿರುತ್ತೆ. ಹಾಗಾಗಿ ಬಹುತೇಕ ಕನ್ನಡಿಗರು ಇಲ್ಲಿ ಓಟನ್ನು ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾರು ಬಿಗ್ ಬಾಸ್ ಅನ್ನು ವೀಕ್ಷಣೆ ಮಾಡಿದಂಥ ಬಹುತೇಕರು ವೋಟ್ ಮಾಡಿದ್ದಾರೆ. ಹಾಗೆ ಮಾಡಿರುವಂಥ ವೋಟ್ನಲ್ಲಿ ಸಾಕಷ್ಟು ಜನರ ವೋಟು ಕನ್ಸಿಡರೇಷನ್ ಬಂದಿರಲ್ಲ, ಕೆಲವರು ವೋಟ್ಗಳು ಆ ಕಡೆ ಈ ಕಡೆ ಆಗಿರುತ್ತವೆ, ಎಲ್ಲದೂ ಕೂಡ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಗೊತ್ತಿರುವಂಥ ಮಾಹಿತಿಯ ಪ್ರಕಾರ ನನ್ನ ಸ್ನೇಹಿತರು ಎಲ್ಲರೂ ಕೂಡ ಒಂದಷ್ಟು ಜನ ಬಿಗ್ ಬಾಸ್ ಅನ್ನ ನೋಡೋದೇ ಇಲ್ಲ, ಅವ್ರು ಯಾರು ಕೂಡ ವೋಟೇ ಮಾಡಿಲ್ಲ, ಇನ್ಕ್ಲೂಡಿಂಗ್ ನಾನು ಕೂಡ ಯಾರಿಗೂ ಕೂಡ ವೋಟ್ ಮಾಡಿಲ್ಲ. ಹಾಗನ್ನ ಮಾತ್ರಕ್ಕೆ ನಾವು ಬಿಗ್ ಬಾಸ್ ಅನ್ನ ಫಾಲೋ ಮಾಡಲ್ಲ ಅಂತಲ್ಲ, ಬಿಗ್ ಬಾಸ್ ಅನ್ನ ಫಾಲೋ ಮಾಡ್ತೀವಿ, ನಿಮಗೆ ಅಪ್ಡೇಟ್ಸ್ ಅನ್ನ ಕೊಡಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಅನ್ನ ಫಾಲೋ ಮಾಡ್ತೀವಿ. ಬಟ್ ವೋಟ್ ಯಾರಿಗೂ ಕೂಡ ಮಾಡಿಲ್ಲ. ಆ ರೀತಿ ವೋಟ್ ಮಾಡದೇ ಇರೋರು ದೊಡ್ಡ ಪ್ರಮಾಣದಲ್ಲಿ ಇದ್ದಾರೆ. ಬಿಗ್ ಬಾಸ್ ಅನ್ನು ವೀಕ್ಷಣೆ ಮಾಡುವಂಥವ್ರು ಕೂಡ ವೋಟ್ ಮಾಡದೇ ಇರೋರು ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಈಗ ಅಸಲಿ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಏನು ಈಗ ನಾನು ಈ ಸ್ಟೋರಿಯನ್ನು ನಿಮ್ಮ ಮುಂದೆ ಇಡ್ತಿರೋದು ಏನು ಹೇಳಿ, ವಿನ್ನರ್ ಯಾರು ಅಂತೇಳಿ ಆ ವಿಚಾರವನ್ನ ಹೇಳ್ಬಿಡ್ತೀನಿ. ಈಗ ಬನ್ನಿ, ಈಗ ಒಂದೊಂದೇ ಒಂದೊಂದೇ ಎಲಿಮಿನೇಷನ್ ಪ್ರಕ್ರಿಯೆ ಇವತ್ತು ನಡೆಯುತ್ತೆ. ಮೊದಲಿಗೆ ಉಗ್ರಂ ಮಂಜು ಹೊರಗಡೆ ಹೋಗ್ತಾರೆ. ಅದಾದ ಬಳಿಕ ಉಗ್ರಂ ಮಂಜು ಹೊರಗಡೆ ಹೋದ ಬಳಿಕ ನೆಕ್ಸ್ಟ್ ಹೋಗೋದೇ ಮೋಕ್ಷಿತ ಪೈ. ಮೋಕ್ಷಿತ ಪೈ ಹೊರಗಡೆ ಹೋದ ಬಳಿಕ ನಂತರ ಹೊರಗಡೆ ಹೋಗೋದು ರಜತ್. ಅಲ್ಲಿಗೆ ಬಹುಶಃ ವೈಲ್ಡ್ ಕಾರ್ಡ್ ಅಲ್ಲಿ ಬಿಗ್ ಬಾಸ್ ಮನೆಯ ಒಳಗಡೆ ಬಂದು ಈ ಹಂತಕ್ಕೆ ತಲುಪಿದಂತಹ ಸ್ಪರ್ಧಿ ಯಾರಾದರೂ ಇದ್ರೆ ಅದು ಒಂದು ಹನುಮಂತ, ಮತ್ತೊಂದು ರಜತ್. ಅಲ್ಲಿಗೆ ಕ್ಲಿಯರ್ ಆಯ್ತು ನಿಮಗೆ. ಇವರು ಇಷ್ಟು ಜನರು ಕೂಡ ಹೊರಗಡೆ ಹೋದಾಗ, ಮೂರು ಜನರು ಕೂಡ ಹೊರಗಡೆ ಹೋದಾಗ ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದು ಯಾರು ಹೇಳಿ? ಇವಾಗ ಒಬ್ನೇ, ಅದು ಹನುಮಂತ. ವೈಲ್ಡ್ ಕಾರ್ಡ್ ಇಂದ ಬಂದಂತ ಸ್ಪರ್ಧಿ ಒಬ್ಬ ಹನುಮಂತ ಉಳಿತಾನೆ. ಇನ್ನೊಂದು ಆರಂಭದಿಂದನೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಒಬ್ಬ ಸ್ಪರ್ಧಿ ಅಂತ ಹೇಳಿದ್ರೆ ಅದು ತ್ರಿವಿಕ್ರಮ್. ಇವರಿಬ್ಬರು ಕೂಡ ಬಿಗ್ ಬಾಸ್ ಮನೆಯಲ್ಲೇ ಉಳಿದು ಬಿಡ್ತಾರೆ. ಇವರಿಬ್ಬರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಉಳಿಯುವಂತ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಮನೆಯ ಆಟ ಈಗ ರೋಚಕ ಘಟ್ಟಕ್ಕೆ ಹೋಗುತ್ತೆ. ಅಂದ್ರೆ ಫೈನಲ್ ನಲ್ಲಿ ಇವರಿಬ್ರು ಗೆಲ್ ಇಲ್ ನಿಲ್ತಾರೆ. ಅಂದ್ರೆ ಫೈನಲ್ ವೇದಿಕೆ ಏನಿರುತ್ತೆ, ಆ ಫೈನಲ್ ವೇದಿಕೆಯಲ್ಲಿ ಒಂದು ಕಡೆ ಹನುಮಂತ ಇರ್ತಾರೆ, ಮತ್ತೊಂದು ಕಡೆ ತ್ರಿವಿಕ್ರಮ್ ಇರ್ತಾರೆ. ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಗೆಲ್ತಾರೆ ಅನ್ನೋದು ಕ್ಲಿಯರ್. ಬಟ್ ಇವರಿಬ್ಬರಲ್ಲಿ ಯಾರು ಗೆಲ್ತಾರೆ, ಇದು ಈಗಿರುವಂತ ಪ್ರಶ್ನೆ. ಒಂದು ಐದು ಕೋಟಿ ವೋಟಿಂಗ್ ಒಬ್ರಿಗೆ ಬಂದಿರುತ್ತೆ, ಇನ್ನೊಬ್ರಿಗೆ ಸ್ವಲ್ಪ, ಅಂದ್ರೆ ಭಾರಿ ಏನು ಮಾರ್ಜಿನ್ ಡಿಫ್ರೆನ್ಸ್ಗಳು ಇರೋದಿಲ್ಲ. ಇಬ್ಬರಿಗೂ ಕೂಡ ಭಾರಿ ಏನು ಮಾರ್ಜಿನ್ ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಸ್ವಲ್ಪ ಒಂದು ನಾಲ್ಕು ಕೋಟಿ ಅಥವಾ ಐದು ಕೋಟಿ ಈ ರೀತಿ ಅಂದ್ರೆ ಒಂದೊಂದು ಕೋಟಿ ವೋಟ್ ಡಿಫ್ರೆನ್ಸ್ ಇದೆ. ಬಟ್ ಅದು ನಮಗೆ ಸ್ವಲ್ಪ ಅಂದ್ರೆ ದೊಡ್ಡ ಪ್ರಮಾಣದ ವೋಟ್ ಅಂತೇಳಿ ಅನ್ಸ್ಬೋದು. ಬಟ್ ಅಲ್ಲಿಗೆ ಟೋಟಲ್ ಓವರ್ ಆಲ್ ಆಗಿ ಬಂದಿರುವಂಥ ವೋಟನ್ನು ಕನ್ಸಿಡರೇಷನ್ ಮಾಡಿದಾಗ, ಪರ್ಸೆಂಟೇಜ್ ತೆಗೆದುಕೊಂಡಾಗ ಅಂಥದ್ದೇನು ದೊಡ್ಡ ಪ್ರಮಾಣದ ಡಿಫ್ರೆನ್ಸ್ ಅಂತೇಳಿ ಅನ್ಸೋದಿಲ್ಲ. ಹಾಗಾಗಿ ಅಲ್ಲಿ ಒಂದಷ್ಟು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಗುತ್ತೆ ಅನ್ನೋದು ಕ್ಲಿಯರ್. ಈಗ ಬಂದಿರುವಂಥ ಇನ್ಫಾರ್ಮೇಶನ್ಸ್ ಅಂದ್ರೆ ಇಲ್ಲಿವರೆಗೆ ಏನೇನು ಬಂದಿದೆಯಲ್ಲ ಇನ್ಫಾರ್ಮೇಶನ್ಸು, ಇವನ್ನೆಲ್ಲದನ್ನು ಕೂಡ ನೋಡ್ತಾ ಹೋದಾಗ ಒಂದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಇಲ್ಲಿ ಈ ಇಬ್ಬರಲ್ಲಿ ಯಾರು ತ್ರಿವಿಕ್ರಮ್ ಮತ್ತು ಹನುಮಂತ, ಇವರಿಬ್ಬರಲ್ಲಿ ಸುದೀಪ್ ಅವರು ಹನುಮಂತನ ಕೈಯನ್ನ ಮೇಲೆತ್ತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಈ ಮೂಲಕ ಹನುಮಂತ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಿದ್ದಾರೆ ಅನ್ನೋದನ್ನ ಕ್ಲಿಯರ್ ಆಗಿ ಇಲ್ಲಿ ಕೆಲವೊಂದು ಸೋರ್ಸ್ಗಳು ಹೇಳ್ತಿದ್ದಾವೆ. ಈಗಷ್ಟೇ ಈಗಷ್ಟೇ ಈ ಪ್ರಕ್ರಿಯೆ ಮುಗ್ದಿದೆ. ಅಂದ್ರೆ ಫೈನಲ್ ಸೆಲೆಕ್ಷನ್ ಪ್ರೊಸೀಜರ್ ಏನಾಗಿತ್ತು ಅಥವಾ ಫೈನಲ್ ಈ ಅನೌನ್ಸ್ಮೆಂಟ್ ಏನಾಗುತ್ತೆ, ಫೈನಲ್ ಅಲ್ಲಿ ವಿನ್ನರ್ ಅನೌನ್ಸ್ಮೆಂಟ್ ಏನಾಗುತ್ತೆ, ಇದು ಜಸ್ಟ್ ಈಗಷ್ಟೇ ಮುಗಿದಿದೆ. ಈ ಒಂದು ಅನೌನ್ಸ್ಮೆಂಟ್ ಸುದೀಪ್ ಅವರು ಮಾಡೋದ್ರ ಮೂಲಕ, ಅಂದ್ರೆ ಹನುಮಂತು ಅವರ ಕೈಯನ್ನ ಎತ್ತೋದ್ರ ಮೂಲಕ ಹನುಮಂತು ಅವರನ್ನ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಎನ್ನುವಂತಹ ಘೋಷಣೆಯನ್ನ ಮಾಡಿದ್ದಾರೆ. ಅಲ್ಲಿಗೆ ಮೊದಲ ರನ್ನರ್ ಅಪ್ ಆಗಿ ಇಲ್ಲಿ ತ್ರಿವಿಕ್ರಮ್ ಈಗ ಸೆಲೆಕ್ಷನ್ ಆಗಿದ್ದಾರೆ. ಅಂದ್ರೆ ಸುದೀಪ್ ಅವರು ಇಲ್ಲಿ ಹನುಮಂತ ಕೈ ಎತ್ತೋದ್ರ ಮೂಲಕ ಹನುಮಂತನಿಗೆ ಐವತ್ತು ಲಕ್ಷ ರೂಪಾಯಿಯ ಒಂದು ಬಹುಮಾನದ ಮೊತ್ತ, ಇದರ ಜೊತೆಗೆ ಬೇರೆ ಬೇರೆ ಕಡೆಯಿಂದ ಬಂದಿರುವಂತಹ ಪ್ರಾಯೋಜಕರು ಕೊಟ್ಟಿರುವಂತಹ ಒಂದಷ್ಟು ಬಹುಮಾನದ ಮೊತ್ತ, ಇವೆಲ್ಲವನ್ನು ಕೂಡ ಸೇರಿಸಿ ಹನುಮಂತಗೆ ಕೊಡ್ತಾರೆ. ಅದರ ಜೊತೆಗೆ ಪ್ರಮುಖವಾಗಿ ಬಿಗ್ ಬಾಸ್ ಟ್ರೋಫಿಯನ್ನ ಹನುಮಂತನಿಗೆ ಕೊಡ್ತಾರೆ. ಈ ಮೂಲಕ ಹನುಮಂತನಿಗೆ ಐದು ಕೋಟಿ ಓಟ್ಗಳು ಬೀಳೋದ್ರ ಮೂಲಕ ದೊಡ್ಡದೊಂದು ರೆಕಾರ್ಡೇ ದಾಖಲಾಗಿದೆ. ಇದು ಸಾಮಾನ್ಯವಾದಂಥ ರೆಕಾರ್ಡ್ ಅಲ್ವೇ ಅಲ್ಲ, ಬರೆದಿಟ್ಕೊಳ್ಳಿ. ಐದು ಕೋಟಿ ಮತ ಒಬ್ಬ ಪಡೆಯೋದು ಅಂತ ಹೇಳಿದ್ರೆ, ಅದು ಕೂಡ ಬಿಗ್ ಬಾಸ್ ಅನ್ನುವಂಥ ರಿಯಾಲಿಟಿ ಶೋನಲ್ಲಿ ಐದು ಕೋಟಿ ಮತವನ್ನ ಪಡೆಯೋದು ಅಂತ ಹೇಳಿದ್ರೆ ಇಮ್ಯಾಜಿನೇಬಲ್ ಅಲ್ವೇ ಅಲ್ಲ. ನಾವು ನೀವು ಕಲ್ಪನೆಯನ್ನ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ನಮ್ಮ ಕಣ್ಣಿಗೆ ನಿಲುಕದದು, ನಮ್ಮ ಆಲೋಚನೆಗೆ ನಿಲುಕದದು, ಅಂಥದ್ದು ಅಂಥ ಪ್ರಮಾಣದ ಪಾಪ್ಯುಲಾರಿಟಿಯನ್ನ ಹನುಮಂತ ಇವತ್ತು ಗಿಟ್ಟಿಸ್ಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ಇದೊಂದು ರಿಸಲ್ಟು, ಇದೊಂದು ವಿನ್ನರ್ ಅನೌನ್ಸ್ಮೆಂಟ್ ಬಹುಶಃ ಹನುಮಂತನ ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆ ಆದರೂ ಕೂಡ ಅಚ್ಚರಿ ಇಲ್ಲ. ಬಿಗ್ ಬಾಸ್ ವೇದಿಕೆಯಲ್ಲಿ ಇಂಥದ್ದೊಂದು ಘೋಷಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಇವತ್ತು ಬೆಳಗ್ಗೆಯಿಂದನೂ ಕೂಡ ಕಾಯ್ತಾ ಇದ್ರು. ಅದೆಷ್ಟೋ ಜನ ಹನುಮಂತನ ವಿನ್ನರ್ ಆಗಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆಯನ್ನ ಮಾಡಿದ್ರು, ಪೂಜೆಯನ್ನ ಸಲ್ಲಿಸಿದ್ರು. ತ್ರಿವಿಕ್ರಮ್ಗೂ ಕೂಡ ಏನು ಕಡಿಮೆ ಇಲ್ಲ. ತ್ರಿವಿಕ್ರಮ್ ಗೆಲ್ಲಬೇಕು, ತ್ರಿವಿಕ್ರಮ್ ಗೆಲ್ತಾನೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಪೂಜೆ ಪುನಸ್ಕಾರ ಇನ್ನೊಂದು ಮತ್ತೊಂದು ಎಲ್ಲವನ್ನು ಕೂಡ ಮಾಡಿದ್ರು. ಬಟ್ ಅಲ್ಟಿಮೇಟ್ಲಿ ಆಗಿದ್ದೇನು, ಹನುಮಂತ ಗೆದ್ದಿದ್ದಾನೆ. ಹನುಮಂತ ಸೀಸನ್ ಹನ್ನೊಂದರ ವಿನ್ನರ್ ಆಗಿ ಒಂದು ಟ್ರೋಫಿಯನ್ನು ಪಡೆಯೋದ್ರ ಮೂಲಕ, ಐವತ್ತು ಲಕ್ಷ ಹಣವನ್ನು ಪಡೆಯೋದ್ರ ಮೂಲಕ ದೊಡ್ಡದೊಂದು ದಾಖಲೆಯನ್ನೇ ಬರೆದಿದ್ದಾನೆ ಅಂತಲೇ ಹೇಳ್ಬೋದು. ಈ ಮೂಲಕ ಹಳ್ಳಿಯಿಂದ ಬಂದಂತಹ ಈ ಹಳ್ಳಿ ಹೈದನಿಗೆ ಕೊನೆಗೂ ಕೂಡ ಬಿಗ್ ಬಾಸ್ ಮೋಸ ಮಾಡಲಿಲ್ಲ, ಕಲರ್ಸ್ ಕನ್ನಡ ವಾಹಿನಿ ಮೋಸ ಮಾಡಲಿಲ್ಲ, ಕಿಚ್ಚ ಸುದೀಪ್ ಮೋಸ ಮಾಡಲಿಲ್ಲ, ಕನ್ನಡಿಗರೂ ಕೂಡ ಮೋಸ ಮಾಡಲಿಲ್ಲ. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಕಾಪಾಡಿಕೊಂಡು ಹೋಗಬೇಕಾಗಿರೋ ಜವಾಬ್ದಾರಿ ಮಾತ್ರ ಈಗ ಹನುಮಂತನದ್ದು ಅನ್ನೋದು ಎಲ್ಲರ ಅಭಿಪ್ರಾಯ. ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೊತೆಗೆ ಇಂತಹ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಹಾಗೇನೆ ಹನುಮಂತ ಗೆದ್ದಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ತ್ರಿವಿಕ್ರಮ್ ರನ್ನರ್ ಅಪ್ ಆಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.